news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಬ್ರೇಕಿಂಗ್ ನ್ಯೂಸ್. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ರವರಿಂದ ದೇವನಹಳ್ಳಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಈ ಬಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದ ಮಾಜಿ ಸಚಿವರು ಡಾಕ್ಟರ್ ಕೆ ಸುಧಾಕರ್ ರವರು ದೇವನಹಳ್ಳಿ ಪಟ್ಟಣದ ಪಿಳ್ಳಪ್ಪ ಕಾಂಪ್ಲೆಕ್ಸ್ನಲ್ಲಿರುವ ಬಿಜೆಪಿ ಕಚೇರಿಯಲ್ಲಿ ಲೋಕಸಭಾ ಚುನಾವಣೆಯ ಪೂರ್ವಭಾವಿ ಸಭೆ ಸುದ್ದಿಗೋಷ್ಠಿ ನಡೆಸಿ ಮಾತನಾಡುತ್ತಾ, ಬಿಜೆಪಿ ಅಭೂತಪೂರ್ವ ಗೆಲುವನ್ನ ಸಾಧಿಸಲಿದೆ. ಎಂದೆಂದೂ ಕಾಣದಂತಹ ಗೆಲುವನ್ನ ಈ ಬಾರಿ ಅಚ್ಚರಿಯ ಮೂಲಕ ತಂದುಕೊಡಲಿದೆ. ದೇಶದ ಪ್ರಧಾನಿ ಮೋದಿಜಿರವರು ಮತ್ತೊಮ್ಮೆ ಪ್ರಧಾನಿಯಾಗಲಿದ್ದಾರೆ. ಜನರ ಆಶೀರ್ವಾದವಿದೆ. ಜನರ ಆಶೀರ್ವಾದದಂತೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿ ಮಾಡುವ ಕನಸನ್ನ ಕಂಡಿದ್ದೇನೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿಯೇ ನನ್ನ ಮಂತ್ರ. ಎಲ್ಲರನ್ನ ಒಗ್ಗೂಡಿಸಿಕೊಂಡು ಈ ಬಾರಿ ಚುನಾವಣೆ ಬಿಜೆಪಿ ಗೆಲುವು ಖಚಿತ ಎಂದು ಹೇಳಿದರು. ಯಲಹಂಕ ಕ್ಷೇತ್ರದ ವಿಶ್ವನಾಥ್ ರವರನ್ನ ಸಂಪರ್ಕಿಸಿ ಎಲ್ಲವನ್ನ ಕೂಡ ಸರಿಮಾಡಿಕೊಂಡು ಹೋಗುತ್ತೇನೆ. ಅವರು ಸಹ ಬಿಜೆಪಿಯ ಕಟ್ಟಾಳಾಗಿದ್ದು, ಅವರು ಸಹ ಬಿಜೆಪಿಗೆ ಬೆಂಬಲಿಸುತ್ತಾರೆ. ಅವರ ಮನೆಗೆ ತೆರಳಿ ನಾನು ಅವರನ್ನ ಮನವೊಲಿಸುವ ಪ್ರಯತ್ನವನ್ನ ಮಾಡುತ್ತೇನೆ ಎಂದು ಹೇಳಿದರು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ 8 ತಾಲೂಕುಗಳಲ್ಲೂ ಸಹ ಬಿಜೆಪಿ ಬಲಿಷ್ಠವಾಗಿದ್ದು, ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರುಗಳಾದ ಬಿಜೆಪಿ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು, ಬೂತ್ ಮಟ್ಟದ ಪದಾಧಿಕಾರಿಗಳು ಸಭೆಗಳನ್ನು ಕರೆದಿದ್ದು, ಮುಂದಿನ ಲೋಕಸಭಾ ಚುನಾವಣಾ ಪ್ರಚಾರವನ್ನ ಯಾವ ರೀತಿ ಮಾಡಬೇಕೆಂದು ಸಭೆಯಲ್ಲಿ ತೀರ್ಮಾನಿಸಿದ್ದು, ಅದರಂತೆ ಚುನಾವಣಾ ಪ್ರಚಾರವನ್ನ ಕೈಗೊಳ್ಳುತ್ತೇವೆ ಎಂದು ಹೇಳಿದರು. ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಯ ಪೂರ್ವಭಾವಿ ಸಭೆ ಸುದ್ದಿಗೋಷ್ಠಿಯಲ್ಲಿ ಮಾಜಿ ಶಾಸಕರುಗಳಾದ ಜಿ ಚಂದ್ರಣ್ಣ, ಪಿಳ್ಳಮುನಿ ಶ್ಯಾಮಪ್ಪರವರು, ರಾಜ್ಯ ಬಿಜೆಪಿ ಎಸ್ಸಿ ಮೋರ್ಚಾ ಖಜಾಂಚಿ ಎಕೆಪಿ ನಾಗೇಶ್, ಅಸಂಘಟಿತ ಕಾರ್ಮಿಕ ಪ್ರಕೋಷ್ಠದ ಜಿಲ್ಲಾ ಪ್ರಧಾನ ಸಂಚಾಲಕರಾದ ಅಂಬರೀಶ್ ಗೌಡರು, ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರವಿಕುಮಾರ್ ಎಚ್ಎಂ, ಜಿಲ್ಲಾಧ್ಯಕ್ಷ ಶಿವಪ್ರಸಾದ್, ತಾಲೂಕು ಅಧ್ಯಕ್ಷ ಸುನಿಲ್, ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್, ತಾಲೂಕು ಬಿಜೆಪಿ ಖಜಾಂಚಿ ಚನ್ನಕೇಶವರವರು, ಬಿಜೆಪಿ ಮುಖಂಡರುಗಳಾದ ಓಬದೇನಹಳ್ಳಿ ಮುನಿಯಪ್ಪ, ನಂಜೇಗೌಡ ಹಾಗೂ ತಾಲೂಕು ಮಹಿಳಾ ಮಂಡಲದ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಜನರ ಆಶೀರ್ವಾದವಿದೆ. ಜನರ ಆಶೀರ್ವಾದದಂತೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿ ಮಾಡುವ ಕನಸನ್ನ ಕಂಡಿದ್ದೇನೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿಯೇ ನನ್ನ ಮಂತ್ರ. ಎಲ್ಲರನ್ನ ಒಗ್ಗೂಡಿಸಿಕೊಂಡು ಈ ಬಾರಿ ಚುನಾವಣೆ ಬಿಜೆಪಿ ಗೆಲುವು ಖಚಿತ ಎಂದು. ಬಿಜೆಪಿ ಅಭೂತಪೂರ್ವ ಗೆಲುವನ್ನ ಸಾಧಿಸಲಿದೆ. ಎಂದೆಂದೂ ಕಾಣದಂತಹ ಗೆಲುವನ್ನ ಈ ಬಾರಿ ಅಚ್ಚರಿಯ ಮೂಲಕ ತಂದುಕೊಡಲಿದೆ. ದೇಶದ ಪ್ರಧಾನಿ ಮೋದಿಜಿರವರು ಮತ್ತೊಮ್ಮೆ ಪ್ರಧಾನಿಯಾಗಲಿದ್ದಾರೆ.
ಆಳಿದಂತಹ ಬ್ರಿಟನ್ ಅಂದ್ರೆ ಇಂಗ್ಲೆಂಡ್ ಅನ್ನು ಕೂಡ ಹಿಂದಕ್ಕೆ ನಾವು ಮುಂದೆ ಬಂದಿದ್ದೀವಿ. ಈ ಬಾರಿ ಅವರು ಘೋಷಣೆಯನ್ನು ಮಾಡಿದ್ದಾರೆ, ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಬಾರಿ ನಾನು ಮತ್ತೆ ಪ್ರಧಾನಮಂತ್ರಿ ಆದರೆ ಈ 5 ವರ್ಷದಲ್ಲಿ ನಾವು 5ರಿಂದ 3ನೇ ಸ್ಥಾನಕ್ಕೆ ಬರ್ತೇವೆ. ಅಂದ್ರೆ ಜರ್ಮನಿನೂ ಹಿಂದಕ್ಕಿತ್ತೀವಿ, ಜಪಾನ್ನು ಕೂಡ ಹಿಂದಕ್ಕಿತ್ತೀವಿ. ಇನ್ನು ಉಳಿದಿರೋಂಥದ್ದು ಚೈನಾ ಮತ್ತು ಅಮೆರಿಕ ನಮಗಿನ್ನ ಮೇಲಿರುತ್ತೆ. ಅದನ್ನ ಬಹುಶಃ ಅದನ್ನೇ ವಿಕಸಿತ ಭಾರತ. ವಿಕಸಿತ ಭಾರತ ಅಂದ್ರೆ ಏನು? ಮುಂದಿನ 25 ವರ್ಷಗಳು ಈ ದೇಶವನ್ನ ಯಾವ ರೀತಿ ಅಭಿವೃದ್ಧಿಯನ್ನ ಮಾಡಬೇಕು, ಆರ್ಥಿಕ ಶಕ್ತಿಯಾಗಿ ಯಾವ ರೀತಿ ಹೊರಹೊಮ್ಮಬೇಕು, ನಮ್ಮ ಯುವಕರ ಬದುಕನ್ನ ಶಾಶ್ವತವಾಗಿ ಕಟ್ಕೊಡೋ ಅಂತದ್ದೇನೆ ಮೋದಿ ಗ್ಯಾರಂಟಿ. ಇದು ಕಾಂಗ್ರೆಸ್ಸಿನ ಸುಳ್ಳಿನ ಗ್ಯಾರಂಟಿಗೂ ಮೋದಿ ಗ್ಯಾರಂಟಿಗೂ ಏನು ವ್ಯತ್ಯಾಸ ಅಂದ್ರೆ, ಕಾಂಗ್ರೆಸ್ಸಿನ ಗ್ಯಾರಂಟಿ ಒಂದ್ ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಕಿತ್ಕೊಳ್ಳುವಂತ ಗ್ಯಾರಂಟಿ ಆದ್ರೆ, ಯಾವುದನ್ನು ಕಿತ್ಕೊಳ್ಳದೆ ಶಾಶ್ವತವಾದಂತ ಬದುಕನ್ನ ಅವ್ರ ಕಾಲ ಮೇಲೆ ಅವರು ನಿಂತು ಸ್ವಾಭಿಮಾನದ ಸ್ವಾತಂತ್ರ್ಯದ ಬದುಕನ್ನ ಕಟ್ಟುವಂಥದ್ದು ಮೋದಿ ಅವರ ಗ್ಯಾರಂಟಿ ಆಗಿದೆ. ಇಡೀ ದೇಶ ಮೋದಿ ಗ್ಯಾರಂಟಿ ಮೇಲೆ ಹೆಚ್ಚಿನ ನಂಬಿಕೆ ಇದೆ ಬಿಟ್ರೆ ಕಾಂಗ್ರೆಸ್ಸಿನ ಸುಳ್ಳಿನ ಗ್ಯಾರಂಟಿ ಬಗ್ಗೆ ಇಲ್ಲ. ಹಾಗಾಗಿ ನನಗೆ 100ಕ್ಕೆ 100ರಷ್ಟು ವಿಶ್ವಾಸ ಇದೆ. ನಮ್ಮ ಜನರು, ಕರ್ನಾಟಕದ ಜನರು ಕೂಡ ವಿಶೇಷವಾಗಿ ಕಳೆದ ವರ್ಷದಲ್ಲಿ ಏನು ತೀರ್ಮಾನ ತೆಗೆದುಕೊಂಡಿದ್ರು ಅದಕ್ಕೆ ತದ್ವಿರುದ್ಧವಾದಂತ ತೀರ್ಮಾನ ಆಗುತ್ತೆ. 25ಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳು ಭಾರತೀಯ ಜನತಾ ಪಕ್ಷದ ಮತ್ತು ಜೆಡಿಎಸ್ನ ಮೈತ್ರಿ ಪಕ್ಷಗಳು ಅಭ್ಯರ್ಥಿಗಳು ಗೆಲ್ತಾರೆ. 25 ಸಂಸದರು ಮಾನ್ಯ ನರೇಂದ್ರ ಮೋದಿ ಅವರ ಕೈಗಳನ್ನ ಕರ್ನಾಟಕದಿಂದ ಅವರಿಗೆ ಕೈಗಳನ್ನ ಬಲಪಡಿಸೋದಕ್ಕೆ ನಾವೆಲ್ಲ ಕೂಡ ಹೋಗ್ತೇವೆ ನಮ್ಮ ಜನರ ಆಶೀರ್ವಾದದಿಂದ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇಡೀ ವಿಶ್ವದಲ್ಲಿ ಅತ್ಯಂತ ದೊಡ್ಡ ಮಟ್ಟದ ಕಾರ್ಯಕರ್ತರನ್ನ, ದೊಡ್ಡ ಸಂಖ್ಯೆಯ ಕಾರ್ಯಕರ್ತರನ್ನ ಇಟ್ಕೊಂಡಿರುವಂಥ ಪಕ್ಷ. ಒಂದ್ಸಲಿ ತೀರ್ಮಾನ ಅತ್ಯಂತ ಯೋಚಿತವಾಗಿರ್ತಕ್ಕಂತಹ ಒಂದು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಇದೆಲ್ಲ ಕೂಡ ಕೆಲವೇ ಕೆಲವು ವೈಯಕ್ತಿಕ ಆಸೆ ದುರಾಸೆಗಳಿಂದ ನೀಡುವಂತ ಒಂದು ವ್ಯಾಖ್ಯಾನ. ದೊಡ್ಡಬಳ್ಳಾಪುರ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಸಭೆಯನ್ನ ನಾವು ಮಾಡಿದ್ದೇವೆ. ಅದೇ ರೀತಿ ಇಲ್ಲಿ ಕೂಡ ಪೂರ್ವಭಾವಿ ಸಭೆಯನ್ನ ನಮ್ಮ ಮಾಜಿ ಶಾಸಕರುಗಳು, ನಮ್ಮೆಲ್ಲ ಪಕ್ಷದ ಮುಖಂಡರುಗಳ ಒಂದು ನಾಯಕತ್ವದಲ್ಲಿ ಆಯೋಜನೆ ಮಾಡಿದ್ರು. ಬೂತ್ ಮಟ್ಟದ ಎಲ್ಲ ಮುಖಂಡರುಗಳ ಜೊತೆ ಆ ಒಂದು ಸಭೆ ಕೂಡ ಇವತ್ತು ಅರ್ಥಪೂರ್ಣವಾಗಿ ಆಗಿದೆ. ಮುಂದೆ ಯಾವ ರೀತಿ ಸಾರ್ವಜನಿಕವಾದಂತಹ ತಾಲೂಕು ಮಟ್ಟದ ಒಂದು ಪ್ರಚಾರದ ಚುನಾವಣಾ ಪ್ರಚಾರದ ಸಭೆಯನ್ನ ಜೆಡಿಎಸ್ ಮತ್ತು ಬಿಜೆಪಿಯ ಸಮನ್ವಯತೆಯ ಸಭೆಯನ್ನ ಮಾಡುವಂಥದ್ದು ಮತ್ತು ಅದರ ಮೂಲಕ ಸಾರ್ವಜನಿಕ ಸಭೆಯನ್ನ ಮಾಡಿ ಯಾವ ರೀತಿ ಜಿಲ್ಲಾ ಪಂಚಾಯಿತಿ ಹಂತದಲ್ಲಿ ಹೋಗಿ ಪ್ರಚಾರ ಸಭೆಗಳನ್ನು ಹಮ್ಮಿಕೋಬೇಕು ಅಂತೇಳಿ ಇವತ್ತು ನಾವೆಲ್ಲ ಕೂಡ ಚರ್ಚೆ ಮಾಡಿದ್ದೇವೆ. ಬಹಳ ಪಾಸಿಟಿವ್ ಆಗಿದೆ ಎಲ್ಲ ಕೂಡ. ನನಗೆ ನಿರೀಕ್ಷೆ ಇದೆ, ಈ ನಿನ್ನೆಗಿಂತಲೂ ಕೂಡ ಈ ಬಾರಿಯ ಒಂದು ಫಲಿತಾಂಶ ಬಹಳ ದೊಡ್ಡ ಅಂತರದಲ್ಲಿ ಇವತ್ತು ಬಿಜೆಪಿ ಇವತ್ತು ಈ ಕ್ಷೇತ್ರದಲ್ಲಿ ಕೂಡ ಗೆಲುವನ್ನು ಸಾಧಿಸುತ್ತೆ ಅಂತೇಳಿ ನಾನು ಭಾವಿಸ್ತೇನೆ.
ಕಳೆದ 2 ದಿನಗಳಿಂದ
ಬದಲಾವಣೆ ಆಗ್ತಾರೆ ಅನ್ನೋ ಇದೆಲ್ಲ ಪಾಪ ಅವರವರ ವೈಯಕ್ತಿಕವಾಗಿರ್ತಕ್ಕಂಥ ಅಭಿಪ್ರಾಯಗಳು. ಭಾರತೀಯ ಜನತಾ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ, ಇಡೀ ವಿಶ್ವದಲ್ಲಿ ಅತ್ಯಂತ ದೊಡ್ಡ ಮಟ್ಟದ ಕಾರ್ಯಕರ್ತರನ್ನ, ದೊಡ್ಡ ಸಂಖ್ಯೆಯ ಕಾರ್ಯಕರ್ತರನ್ನ ಇಟ್ಕೊಂಡಿರುವಂಥ ಪಕ್ಷ. ಒಂದ್ಸಲಿ ತೀರ್ಮಾನ ಅತ್ಯಂತ ಯೋಚಿತವಾಗಿರ್ತಕ್ಕಂತಹ ಒಂದು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಇದೆಲ್ಲ ಕೂಡ ಕೆಲವೇ ಕೆಲವು ವೈಯಕ್ತಿಕ ಆಸೆ ದುರಾಸೆಗಳಿಂದ ನೀಡುವಂತ ಒಂದು ವ್ಯಾಖ್ಯಾನ.
ಯಾವುದೇ ಕಾರಣಕ್ಕೆ
ಎಲ್ಲರ ಮನೆಗೂ ಕೂಡ ವಿಶ್ವನಾಥ್ರವರು ಕೂಡ ನಮ್ಮ ಹಿರಿಯ ನಾಯಕರು. ಮಗನಿಗೆ ಇವತ್ತು ಅವಕಾಶ ತಪ್ಪಿರೋದ್ರಿಂದ ಅವರು ಸ್ವಾಭಾವಿಕವಾಗಿ ಸ್ವಲ್ಪ ಬೇಜಾರಿನಲ್ಲಿ ಇರ್ಬೋದು. ಆದರೂ ಕೂಡ ಇದನ್ನು ಮೀರಿ ಅವರು ಪಕ್ಷದ ಕಟ್ಟಾಳಾಗಿ ವರ್ತಿಸ್ತಾರೆ ಅಂತ ನಾನು ಆಶಾಭಾವನೆಯಿಂದ ಇದ್ದೇನೆ. ಅವರು ಸಮಯ ಕೊಟ್ಟಾಗ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಸಮಯ ಕೊಟ್ಟಾಗ ಖಂಡಿತವಾಗಿಯೂ ಕೂಡ ನಾನು ಅವ್ರ ಮನೆಗೆ ಭೇಟಿ ಕೊಟ್ಟು ಅವರನ್ನು ಕೂಡ ವಿಶ್ವಾಸದಲ್ಲಿ ಮುಂದೆ ಚುನಾವಣೆಯನ್ನು ಎದುರಿಸುವಂತ ನಾವು ಕೆಲಸ ನಾವು ಮಾಡ್ತೇವೆ. ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಮೂರನೇ ಅವಧಿಗೆ ಪ್ರಧಾನಮಂತ್ರಿಗಳು ಮಾಡ್ತೇವೆ. ಅವರೇ ಸ್ವಯಂ ಪ್ರೇರಣೆಯಿಂದ ನೀವು ಹೆಚ್ಚು ಶ್ರಮ ಪಡಬೇಡಿ, ನಾವು ಹಾಕದೆ ಮೋದಿಯವರಿಗೆ, ನಾವು ಹಾಕದೆ ಬಿಜೆಪಿಯವರಿಗೆ, ನೀವು ಒಳ್ಳೆ ಕೆಲಸ ಮಾಡಿದ್ರಿ ಮಂತ್ರಿಗಳಾಗಿ, ನಿಮಗೆ ಮತ. ಈ ರೀತಿಯ ಒಂದು ಎಲ್ಲ ಕಡೆ ಒಂದೇ ರೀತಿಯ ಒಂದು ಸರ್ವಾನುಮತದ ಒಂದು ತೀರ್ಮಾನ ಈ ಕ್ಷೇತ್ರದಲ್ಲಿ ಆಗಿದೆ. ಹಾಗಾಗಿ ಇವತ್ತು ದೇವನಹಳ್ಳಿಯಲ್ಲಿ ಕೂಡ ನಿನ್ನೆ ದೊಡ್ಡಬಳ್ಳಾಪುರ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಸಭೆಯನ್ನ ನಾವು ಮಾಡಿದ್ದೇವೆ. ಅದೇ ರೀತಿ ಇಲ್ಲಿ ಕೂಡ ಪೂರ್ವಭಾವಿ ಸಭೆಯನ್ನು ನಮ್ಮ ಮಾಜಿ ಶಾಸಕರುಗಳು, ನಮ್ಮೆಲ್ಲ ಪಕ್ಷದ ಮುಖಂಡರುಗಳ ಒಂದು ನಾಯಕತ್ವದಲ್ಲಿ ಆಯೋಜನೆ ಮಾಡಿದರು. ಬೂತ್ ಮಟ್ಟದ ಎಲ್ಲ ಮುಖಂಡರುಗಳ ಜೊತೆ ಆ ಒಂದು ಸಭೆ ಕೂಡ ಇವತ್ತು ಅರ್ಥಪೂರ್ಣವಾಗಿ ಆಗಿದೆ. ಮುಂದೆ ಯಾವ ರೀತಿ ಸಾರ್ವಜನಿಕವಾದಂತಹ ತಾಲೂಕು ಮಟ್ಟದ ಒಂದು ಪ್ರಚಾರದ, ಚುನಾವಣಾ ಪ್ರಚಾರದ ಸಭೆಯನ್ನು ಜೆಡಿಎಸ್ ಮತ್ತು ಬಿಜೆಪಿಯ ಸಮನ್ವಯತೆಯ ಸಭೆಯನ್ನು ಮಾಡುವಂಥದ್ದು ಮತ್ತು ಅದರ ಮೂಲಕ ಸಾರ್ವಜನಿಕ ಸಭೆಯನ್ನು ಮಾಡಿ ಯಾವ ರೀತಿ ಜಿಲ್ಲಾ ಪಂಚಾಯಿತಿ ಹಂತದಲ್ಲಿ ಹೋಗಿ ಪ್ರಚಾರ ಸಭೆಗಳನ್ನು ಹಮ್ಮಿಕೋಬೇಕು ಅಂತೇಳಿ ಇವತ್ತು ನಾವೆಲ್ಲ ಕೂಡ ಚರ್ಚೆ ಮಾಡಿದ್ದೇವೆ. ಭಾಳ ಪಾಸಿಟಿವ್ ಆಗಿದೆ ಎಲ್ಲ ಕೂಡ. ನನಗೆ ನಿರೀಕ್ಷೆ ಇದೆ, ಹಿಂದೆಂದಿಗಿಂತಲೂ ಕೂಡ ಈ ಬಾರಿಯ ಒಂದು ಫಲಿತಾಂಶ ಬಹಳ ದೊಡ್ಡ ಅಂತರದಲ್ಲಿ ಇವತ್ತು ಬಿಜೆಪಿ ಇವತ್ತು ಈ ಕ್ಷೇತ್ರದಲ್ಲಿ ಕೂಡ ಗೆಲುವನ್ನು ಸಾಧಿಸುತ್ತೆ ಅಂತೇಳಿ ನಾನು ಭಾವಿಸ್ತೀನಿ.
news Karnataka 1 ವರದಿ, ವಿಜಯಪುರ, ಎಸ್ ಸುನಿಲ್ ಕುಮಾರ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.